ಟಿ ನರಸೀಪುರದಲ್ಲಿ ಜಾಗತಿಕ ಲಿಂಗಾಯತ ಮಹಾಸಭಾ ತಾಲೂಕು ಘಟಕದ ವತಿಯಿಂದ ಲಿಂಗಾಯತ ಧರ್ಮ ಜಾಗೃತಿ ಸಮಾವೇಶ ಮತ್ತು 2024ನೇ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಚಿಕ್ಕಮಗಳೂರಿನ ನರಸಿಂಹರಾಜಪುರದ ಶ್ರೀ ಬಸವಯೋಗಿ ಪ್ರಭುಗಳು ಬಸವಕೇಂದ್ರ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಲಿಂಗಾಯತರಿಗೆ ಜನನ ಸೂತಕ, ಮರಣ ಸೂತಕ, ಎಂಜಲು ಸೂತಕವಿಲ್ಲ, ಜಾತಿ ಸೂತಕವಿಲ್ಲ, ಯಾವುದೇ ಮೂಢನಂಬಿಕೆಗಳು ಲಿಂಗ ಭಕ್ತರಿಗಿಲ್ಲ. ಲಿಂಗಾಯತ ಎಂಬುದು ಒಂದು ಜಾತಿ ಅಲ್ಲ, ಬಸವಾದಿ ಶರಣರು ಸ್ಥಾಪಿಸಿರುವಂತಹ ಸ್ವತಂತ್ರ ಧರ್ಮ ಎಂದು ನಾವೆಲ್ಲರೂ ಅರಿತುಕೊಳ್ಳಬೇಕು ಎಂದು ಜಾಗತಿಕ ಲಿಂಗಾಯತ ಮಹಾಸಭಾದ ಗೌರವಾಧ್ಯಕ್ಷ ಶ್ರೀ ಬಸವಯೋಗಿ ಪ್ರಭುಗಳು ಹೇಳಿದರು.
ಮೂಢನಂಬಿಕೆಯನ್ನ ಪುರೋಹಿತ ಸಾಯಿಗಳು ಬಿತ್ತಿದ್ದಾರೆ. ನೀವು ಒಂದು ತಿಳ್ಕೋಬೇಕು, ಲಿಂಗಾಯತರಿಗೆ ಯಾವುದೇ ಸೂತಕಗಳಿಲ್ಲ, ಜನನ ಸೂತಕವಿಲ್ಲ, ಮರಣ ಸೂತಕವಿಲ್ಲ, ಉಚ್ಚಿಷ್ಟ ಸೂತಕವಿಲ್ಲ, ರಜ ಸೂತಕವಿಲ್ಲ, ಎಂಜಲು ಸೂತಕವಿಲ್ಲ, ಜಾತಿ ಸೂತಕವಿಲ್ಲ, ಪ್ರೇತ ಸೂತಕವಿಲ್ಲ. ಕಾರಣ ಲಿಂಗದೇಹಿ ಸದಾ ಶುಚಿ. ಅದಕ್ಕೆ ಯಾವುದೇ ಮೂಢನಂಬಿಕೆಗಳು ಸೂತಕಗಳು ಲಿಂಗವಂತರಿಗೆ ಇಲ್ಲ. ಲಿಂಗವಂತ ಅಂತಕ್ಕಂಥದ್ದು, ಲಿಂಗಾಯತ ಅಂತಕ್ಕಂಥದ್ದು ಒಂದು ಜಾತಿ ಅಲ್ಲ. ಇದೊಂದು ಬಸವಾದಿ ಶರಣರು 12ನೇ ಶತಮಾನದಲ್ಲಿ ಸ್ಥಾಪಿಸಿರ್ತಕ್ಕಂತಹ ಒಂದು ಸ್ವತಂತ್ರ ಧರ್ಮ ಅಂತಕ್ಕಂಥ ನಾವೆಲ್ಲ ತಿಳ್ಕೋಬೇಕಾಗಿರ್ತಕ್ಕಂಥದ್ದು. ನಾವು ಬ್ರಾಹ್ಮಣರಲ್ಲ, ನಾವು ವೈಷ್ಣವರು ಅಲ್ಲ, ನಾವು ಕ್ಷತ್ರಿಯರು ಅಲ್ಲ, ನಾವು ಶೂದ್ರರು ಅಲ್ಲ. ಇದು ಸನಾತನ ಧರ್ಮದ ಒಳಗಡೆ ಬರ್ತಕ್ಕಂತಹ ನಾಲ್ಕು ವರ್ಣಾಶ್ರಮಗಳು: ಬ್ರಾಹ್ಮಣ, ವೈಷ್ಣವ, ಕ್ಷತ್ರಿಯ, ಶೂದ್ರ. ನಾವು ಆಲೋಚನೆ ಮಾಡಬೇಕು, ನಾವು ಬ್ರಾಹ್ಮಣರ ಅಲ್ಲ, ನಾವು ವೈಷ್ಣವರ ಅಲ್ಲ, ನಾವು ಕ್ಷತ್ರಿಯರ ಅಲ್ಲ, ಮತ್ತು ನಾವು ಶೂದ್ರರ, ಮತ್ತು ನಾವ್ಯಾರು? ನಾವು 12ನೇ ಶತಮಾನದಲ್ಲಿ ಅಬ್ಬ ಬಸವಣ್ಣನಿಂದ ಉದಯವಾಗಿರ್ತಕ್ಕಂತಹ ಲಿಂಗಾಯತ ಧರ್ಮದ ವಾರಸ್ದಾರರು ನಾವು ನೀವು ಅಂತಕ್ಕಂಥದ್ದು ತಿಳ್ಕೋಬೇಕು. ಬಸವಣ್ಣ ಈ ಜಗತ್ತಿಗೆ ಬರದೇ ಹೋಗಿದ್ರೆ ಅಪ್ಪ ಬಸವಣ್ಣನವರು ನಾವು ನೀವು ಇಲ್ಲಿ ಎಲ್ಲಿ ಸೇರ್ತಕ್ಕಂತಹ ಒಂದು ವ್ಯವಸ್ಥೆ ಇರ್ತಿರ್ಲಿಲ್ಲ. 12ನೇ ಶತಮಾನದಲ್ಲಿ ಬಸವಣ್ಣನವರು ಹುಟ್ಟಿದ್ರು. ಅದಾದ ನಂತರ 13ನೇ ಶತಮಾನದಲ್ಲಿ ಆ ಶೂನ್ಯ ಪೀಠದ ಪರಂಪರೆಯನ್ನ ಮುಂದುವರಿಸಿಕೊಂಡು ಮಲೆಯ ಮಹದೇಶ್ವರರು ಬಂದರು. ಅದಾದ ನಂತರ ಆ ಪರಂಪರೆಯನ್ನ ಉಳಿಸಿಕೊಂಡು ತೋಂಟದ ಸಿದ್ಧಲಿಂಗೇಶ್ವರರು ಬಂದರು. ಅದಾದ ನಂತರ ಸದಾ ಯಾವಾಗಲೂ ಕೂಡ ಆ ಬಸವ ಅಂತಕ್ಕಂತಹ ಮೂರಕ್ಷರವನ್ನೇ ತಮ್ಮ ಜೀವನದುದ್ದಕ್ಕೂ ಪಠಣ ಮಾಡ್ಕೊಂಡು ಬಂದಂಥವ್ರು ಈ ಭಾಗಕ್ಕೆ ಗುರುಮಲ್ಲೇಶ್ವರರು ಬಂದರು.
ಇನ್ನು ಅನೇಕ ಮಹನೀಯರು ಬಂದರು. ಬಸವಣ್ಣವರು ಏನಾದರೂ 12ನೇ ಶತಮಾನದಲ್ಲಿ ಉದಯವಾಗಿ ಅನುಭವ ಮಂಟಪವನ್ನ ಕಟ್ಟದೆ ಹೋಗಿದ್ರೆ ನಮಗೆ ಅಲ್ಲಮ ಪ್ರಭುಗಳು ಸಿಗ್ತಾ ಇರಲಿಲ್ಲ. ಬಸವಣ್ಣನವರು 12ನೇ ಶತಮಾನದಲ್ಲಿ ಅನುಭವ ಮಂಟಪವನ್ನ ಕಟ್ಟದೆ ಹೋಗಿದ್ರೆ ನಮಗೆ ಉಡುತಡಿಯಿಂದ ನಾವೇನು ಮೊದಲ ವಚನಕಾರ್ತಿ ಅಂತ ಕರಿತೀವಿ, ನಾವೇನು ವೀರ ವೈರಾಗ್ಯ ನಿಧಿ ಅಂತ ಕರಿತೀವಿ, ನಾವೇನು ಮೊದಲ ಕವಯತ್ರಿ ಅಂತ ಕರಿತೀವಿ, ಅಂತಹ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ನಮ್ಗೆ ಸಿಗ್ತಾ ಇರಲಿಲ್ಲ. ಬಸವಣ್ಣ 12ನೇ ಶತಮಾನದಲ್ಲಿ ಬಂದು ಅನುಭವ ಮಂಟಪವನ್ನ ಕಟ್ಟದೆ ಹೋಗಿದ್ರೆ ನಮಗೆ 101 ವಿರಕ್ತರು ಪ್ರೌಢದೇವರ ಕಾಲದಲ್ಲಿ ಸಿಗ್ತಾ ಇರಲಿಲ್ಲ. ಬಸವಣ್ಣ ಅನುಭವ ಮಂಟಪವನ್ನ ಕಟ್ಟದೆ ಹೋಗಿದ್ರೆ ನಮ್ಗೆ ಸಿದ್ದರಾಮೇಶ್ವರ ಸಿಗ್ತಾ ಇರಲಿಲ್ಲ. ನಮ್ಗೆ 13ನೇ ಶತಮಾನದಲ್ಲಿ ಮಲೆಮಹದೇಶ್ವರ ಸಿಗ್ತಾ ಇರಲಿಲ್ಲ. ಗುರುಮಲ್ಲೇಶ್ವರರು ನಮ್ಗೆ ಸಿಗ್ತಾ ಇರಲಿಲ್ಲ. ಬಸವಣ್ಣ ಬಂದು ಅನುಭವ ಮಂಟಪವನ್ನ ಕಟ್ಟದೆ ಹೋಗಿದ್ರೆ ನಮ್ಗೆ ಯಡಿಯೂರು ಸಿದ್ಧಲಿಂಗೇಶ್ವರ ಪರಂಪರೆಯಲ್ಲಿ ನಮ್ಗೆ ಈಗಿನ ಶಿವಕುಮಾರ ಸ್ವಾಮಿಗಳು ನಮ್ಗೆ ಸಿಗ್ತಾ ಇರಲಿಲ್ಲ. ಇವರೆಲ್ಲರೂ ನಮ್ಗೆ ಸಿಕ್ಕಿದ್ದಕ್ಕೆ ಕಾರಣ 12ನೇ ಶತಮಾನದಲ್ಲಿ ಬಸವಣ್ಣ ಅಂತಕ್ಕಂತಹ ಒಂದು ಜಗಜ್ಯೋತಿ ಉದಯವಾಗಿ ಅನುಭವ ಮಂಟಪದಲ್ಲಿ ಮಹಿಳೆಯರಿಗೆ ಪ್ರಥಮವಾಗಿ ಸಮಾನತೆಯನ್ನು ಕೊಟ್ಟು, ವಯಸ್ಕರ ಶಿಕ್ಷಣವನ್ನು ಕೊಟ್ಟು, ಇಡೀ ಎಷ್ಟು ಕಾಯಕಗಳಿದಾವೆ ಅಷ್ಟು ಕಾಯಕ ಜೀವಿಗಳನ್ನ ಒಂದೆಡೆಗೆ ಸೇರಿಸಿ ಸ್ವತಂತ್ರ ಧರ್ಮವನ್ನು ಕೊಟ್ಟು ಇಡೀ ಜಗತ್ತಿಗೆ ಎಲ್ಲರನ್ನ ಅಪ್ಪಿಕೊಂಡಂತಹ ಕೀರ್ತಿ ಬಸವಣ್ಣನವರಿಗೆ ಸಲ್ಲುತ್ತದೆ.